ಸಂಘಟಿತ ಹೋರಾಟ ನೀಡಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ 17ನೇ ಆವೃತ್ತಿಯ 62ನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ 47 ರನ್ಗಳ ಗೆಲುವು ದಾಖಲಿಸಿದೆ. ಇದು ಆರ್ಸಿಬಿಗೆ ಹಾಲಿ ಆವೃತ್ತಿಯಲ್ಲಿ ಸಿಕ್ಕಿರೋ ಸತತ 5ನೇ ಹಾಗೂ ಒಟ್ಟು 6ನೇ ಗೆಲುವಾಗಿದೆ. ಈ ಮೂಲಕ ಒಟ್ಟು 12 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ 5ನೇ ಸ್ಥಾನಕ್ಕೇರಿದೆ. ಫ್ಯಾಫ್ ಡುಪ್ಲೆಸಿಸ್ ಬಳಗ ಪ್ಲೇ ಆಫ್ ಹಂತಕ್ಕೆ ಏರಬೇಕು ಅಂದರೆ ಇನ್ನೊಂದು ಕಡ್ಡಾಯ ಗೆಲುವು ಹಾಗೂ ಇನ್ನೊಂದಿಷ್ಟು ಉಳಿದ ತಂಡಗಳ ಪಂದ್ಯಗಳ ಲೆಕ್ಕಾಚಾರದ ಅಗತ್ಯ ಇದೆ. ಆದರೆ ಆರ್ಸಿಬಿ ತಂಡ ಕಳೆದ ಕೆಲವು ಪಂದ್ಯಗಳಲ್ಲಿ ಆಡ್ತಾ ಇರೋ ರೀತಿ ಮಾತ್ರ ಅಭಿಮಾನಿಗಳಿಗೆ ಖುಷಿ ಕೊಡ್ತಾ ಇದೆ. ಹಾಗೆ ಆಟಗಾರರಿಗೆ ಅತಿ ಹೆಚ್ಚು ಉತ್ಸಾಹವನ್ನು ಕೊಡ್ತಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಸೋತ ಆರ್ಸಿಬಿ ಮೊದಲು ಬ್ಯಾಟಿಂಗ್ಗೆ ಆಹ್ವಾನ ಪಡೆಯಿತು. ನಿಗದಿತ 20 ಓವರ್ಗಳಲ್ಲಿ 187 ರನ್ ಗಳಿಸಿತು. ಪ್ರತಿಯಾಗಿ ಬ್ಯಾಟ್ ಮಾಡಿದ ಡೆಲ್ಲಿ ತಂಡ 19.1 ಓವರ್ಗಳಲ್ಲಿ 140 ರನ್ಗೆ ಆಲ್ಔಟ್ ಆಯಿತು. ಡೆಲ್ಲಿ ತಂಡಕ್ಕೆ ಇದು 13 ಪಂದ್ಯಗಳಲ್ಲಿ 7ನೇ ಸೋಲಾಗಿದೆ. ಮೊದಲು ಬ್ಯಾಟ್ ಮಾಡಿದ ಆರ್ಸಿಬಿಗೆ ಉತ್ತಮ ಆರಂಭ ಸಿಗಲಿಲ್ಲ. ಫಾಫ್ ಡುಪ್ಲೆಸಿಸ್ 6 ರನ್ಗೆ ಔಟ್ ಆದ್ರು. ಹಾಗೆ ಚೆನ್ನಾಗಿ ಆಡ್ತಾ ಇದ್ದ Virat Kohli 27 ರನ್ಗೆ ಔಟ್ ಆದ್ರು. ನಂತರ ಬಂದ Rajat Patidar ಮತ್ತೊಮ್ಮೆ ಅದ್ಭುತ ಪ್ರದರ್ಶನ ನೀಡಿದ್ರು. 52 ರನ್ ಗಳಿಸಿದ್ರು. Will Jacks ಉತ್ತಮ ಜೊತೆಯಾಟ ಕೂಡ ನೀಡಿದ್ರು. Will Jacks ಕೂಡ 41 ರನ್ ಕೊಡುಗೆ ಕೊಟ್ರು. ಇವರಿಬ್ರು ಔಟ್ ಆದ್ಮೇಲೆ ಆರ್ಸಿಬಿ ಆಟ ಹೆಚ್ಚು ಹೊತ್ತು ನಡೀಲಿಲ್ಲ. ಕ್ಯಾಮರೂನ್ ಗ್ರೀನ್ 32 ರನ್ ಬಾರಿಸಿ ಸ್ಪರ್ಧಾತ್ಮಕ ಮೊತ್ತ ಸೇರಿಸೋದಕ್ಕೆ ನೆರವಾದ್ರು. ಮಹಿಪಾಲ್ ಲೋಮ್ರೋರ್ 13 ರನ್ ಗಳಿಸಿದ್ರು. ಇನ್ನು ಆರ್ಸಿಬಿ ತಂಡ ಈ ಪಂದ್ಯದಲ್ಲಿ ಅತ್ಯುತ್ತಮ ಬೌಲಿಂಗ್ ಕೂಡ ಮಾಡ್ತು. ಜೊತೆಗೆ ಅದೃಷ್ಟ ಆರ್ಸಿಬಿ ಪರವಾಗಿತ್ತು. ಡೇವಿಡ್ ವಾರ್ನರ್ 1 ರನ್ಗೆ ಔಟ್ ಆದ್ರೆ ಝೇಕ್ ಫ್ರೇಸರ್ ಮೆಕ್ಕುರ್ಕ್ 21 ರನ್ ಗಳಿಸಿದ್ರು, ರನ್ಔಟ್ಗೆ ಬಲಿಯಾದ್ರು. ಶಾಯ್ ಹೋಪ್ 29 ರನ್ಗೆ ಔಟ್ ಆದ್ರೆ ಅಭಿಷೇಕ್ ಪೋರೆಲ್ 1 ರನ್ಗೆ ಸೀಮಿತರಾದ್ರು. ಇನ್ನು ವಿಕೆಟ್ಗಳು ಉರುಳ್ತಾ ಇರೋ ನಡುವೆ ಕೂಡ ಹಂಗಾಮಿ ನಾಯಕ Axar Patel 57 ರನ್ ಗಳಿಸಿದ್ರು. ಅವರ ಇನ್ನಿಂಗ್ಸ್ ಆರ್ಸಿಬಿಗೆ ಸ್ವಲ್ಪ ಭಯ ಉಂಟು ಮಾಡಿದ್ರು ಕೂಡ ಒತ್ತಡದ ನಡುವೆ ಅವರು ಕೂಡ ಔಟ್ ಆದ್ರು. ಆರ್ಸಿಬಿ ಪರ Yash Dayal 3 ವಿಕೆಟ್ ಪಡೆದ್ರೆ ಲಾಕಿ ಫರ್ಗ್ಯೂಸನ್ 2 ವಿಕೆಟ್ ಪಡೆದು ಮಿಂಚಿದ್ರು. ಒಟ್ನಲ್ಲಿ ಆರ್ಸಿಬಿಯ ಬೌಲಿಂಗ್ ದಾಳಿಗೆ ಡೆಲ್ಲಿ ತತ್ತರಿಸಿ ಹೋಯಿತು.